ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮುಂಚೆ ನನ್ನ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ welcome. ಯಾರೆಲ್ಲ ಮೊದಲನೇ ಬಾರಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ. ಮುಂದೆ ಬರುವಂಥ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಪಟ್ ಅಂತ ಸಿಗುತ್ತೆ. ಸೊ ಯಾಕೆ ತಡ ಮಾಡೋದು, ಬನ್ನಿ ಫ್ರೆಂಡ್ಸ್ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ನಾನು ಈ ವಿಡಿಯೋದಲ್ಲಿ ತೋರಿಸ್ತಿರೋಂಥ ರೆಸಿಪಿ ಬಂದು ಫಿಶ್ ತವಾ ಫ್ರೈ. ಫಿಶ್ ಅಂದರೆ ಯಾರಿಗೆಲ್ಲ ಇಷ್ಟ ಇಲ್ಲ ಹೇಳಿ? ಚಿಕ್ಕೋರಿಂದ ದೊಡ್ಡೋರವರೆಗೂ ತುಂಬಾ ಇಷ್ಟಪಡೋವಂಥದ್ದು ಫಿಶ್ ಆಗಿರುತ್ತೆ. ಸೊ ಫಿಶ್ ಯೂಸ್ ಮಾಡಿಕೊಂಡು ತವಾ ಫ್ರೈ ಯಾವ ಥರ ಮಾಡೋದು ಡಿಫ್ರೆಂಟ್ ಸ್ಟೈಲಿಯಲ್ಲಿ ಅಂತ ನಾನು ನಿಮಗೆ ಈ ವಿಡಿಯೋ ಮುಖಾಂತರ ತಿಳಿಸ್ಕೊಡ್ತೀನಿ. ಸೊ ಫಿಶನ್ನು ನಾವು ತೊಗೊಂಡು ಚೆನ್ನಾಗಿ ತೊಳ್ಕೊಬೇಕಾಗುತ್ತೆ. ಇದರಲ್ಲಿ ನಾನು ತೊಗೊಂಡಿರೋ ಫಿಶ್ ಬಂದು ಪಾಂಪ್ಲೆಟ್ ಫಿಶ್ ಆಗಿರುತ್ತೆ. ಇದು ತವಾ ಫ್ರೈಗೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಟೇಸ್ಟಿಯಾಗೂ ಇರುತ್ತೆ. ಇದರಲ್ಲಿ ಮುಳ್ಳು ಕಡಿಮೆ ಇರುತ್ತೆ. ಸೊ ಚಿಕ್ಕ ಮಕ್ಳಿಗೆ ತಿನ್ನೋದಾಗಿರ್ಬೋದು, ಅಂದರೆ ಸ್ವಲ್ಪ ದೊಡ್ಡವ್ರಿಗೆ ತಿನ್ನೋದಾಗಿರ್ಬೋದು, ಅವರು ಈಸಿಯಾಗಿ ತಿನ್ಬೋದಾಗಿರುತ್ತೆ. ನೋಡಿ, ಚೆನ್ನಾಗಿ ವಾಶ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಫಿಶನ್ನು ನೀಟಾಗಿ ತೊಳಿಬೇಕದು ಸ್ಮೆಲ್ ಇರುತ್ತೆ. ನಾನು ಇದಕ್ಕೆ ಅರಿಶಿನ ಹಾಕಿ ಚೆನ್ನಾಗಿ ವಾಶ್ ಮಾಡಿ ಟೂ ಟೈಮ್ಸ್ ವಾಶ್ ಮಾಡಿ ಇಟ್ಟು ಇಟ್ಕೊಂಡಿದ್ದೀನಿ. ಸೊ ಫಸ್ಟ್ ಒಂದು ಮಿಕ್ಸಿ ಜಾರ್ಗೆ ಶುಂಠಿ ಬೆಳ್ಳುಳ್ಳಿಯನ್ನು ಪೇಸ್ಟ್ ಮಾಡ್ಕೋಬೇಕಾಗುತ್ತೆ. ನುಣ್ಣಗೆ ರುಬ್ಕೋಬೇಕಾಗುತ್ತೆ ನೀವು ಶುಂಠಿ ಬೆಳ್ಳುಳ್ಳಿಯನ್ನು. ಸೊ ಶುಂಠಿ ಬೆಳ್ಳುಳ್ಳಿನ ತೆಗ್ದಿದ್ದಾಯಿತು. ನೆಕ್ಸ್ಟು ಒಂದು ಪಾತ್ರೆ ತೊಗೊಂಡು ಅದಕ್ಕೆ ಫೈವ್ ಸ್ಪೂನಷ್ಟು ಆಯಿಲನ್ನು ಹಾಕ್ತಾಯಿದ್ದೀನಿ. ಆಯಿಲ್ ಹಾಕಿದ್ಮೇಲೆ ನಾವು ಇದನ್ನು ಅದಕ್ಕೆ ಶುಂಠಿ ಬೆಳ್ಳುಳ್ಳಿ ಏನು ಪೇಸ್ಟ್ ಮಾಡಿಟ್ಕೊಂಡಿದ್ದೀವಲ್ಲ ಅದನ್ನು ಆ್ಯಡ್ ಮಾಡಬೇಕಾಗುತ್ತೆ. ಸೊ ನೀಟಾಗಿ ಎಲ್ಲ ಪೇಸ್ಟ್ ಮಾಡಿಟ್ಕೊಂಡಿರೋಂಥ ಶುಂಠಿ ಬೆಳ್ಳುಳ್ಳಿನ ಹಾಕೋತಾ ಇದ್ದೀನಿ. ಒಂದು ನಿಂಬೆಹಣ್ಣಲ್ಲಿ ಅರ್ಧ ನಿಂಬೆಹಣ್ಣನ್ನ ಕಟ್ ಮಾಡಿ ಅರ್ಧ ನಿಂಬೆಹಣ್ಣು, ಹಾಫ್ ನಿಂಬೆಹಣ್ಣು ಸಾಕಾಗುತ್ತೆ. ಸೊ ನಿಮ್ಗೆ ಇನ್ನೂ ಸ್ವಲ್ಪ ನಿಂಬೆಹಣ್ಣು ಟೇಸ್ಟ್ ಹುಳಿ ಹುಳಿ ಬೇಕು ಅಂದರೆ ಫುಲ್ ನಿಂಬೆಹಣ್ಣನ್ನು ಆ್ಯಡ್ ಮಾಡ್ಕೊಳ್ಳಿ. ನಂತರ ಚಿಲ್ಲಿ ಪೌಡರ್, ಚಿಲ್ಲಿ ಪೌಡರು ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟು ಚಿಲ್ಲಿ ಪೌಡರನ್ನು ಹಾಕ್ಕೊಳ್ಳಿ. ನಂತರ ಗರಂ ಮಸಾಲ, ಗರಂ ಮಸಾಲ ಹಾಕೋದ್ರಿಂದ ನಿಮಗೆ ಇದು ತುಂಬಾ ರುಚಿ ಬರುತ್ತೆ. ಸೊ ಗರಂ ಮಸಾಲ ಹಾಕಿದ್ಮೇಲೆ ಪೆಪ್ಪರ್ ಪೌಡರ್, ಪೆಪ್ಪರ್ ಪೌಡರ್ ಆದಮೇಲೆ ಜೀರಿಗೆ ಪುಡಿ, ಹಾಗೆ ಧನಿಯಾ ಪುಡಿ, ಎಲ್ಲ ಪೌಡರ್ಸ್ಗಳನ್ನ ನಾನು ಇದರಲ್ಲಿ ಹಾಕೋತಾ ಇದ್ದೀನಿ. ಪೌಡರ್ಸ್ ಎಲ್ಲ ಹಾಕಿ ಸ್ವಲ್ಪ ಒಂದು ಅರ್ಧ ಕಪ್ಪಷ್ಟು ಮೊಸರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಂತರ ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಚೆನ್ನಾಗಿ ಮಿಕ್ಸ್ ಮಾಡಿದಾಗ ಸೊ ನಿಮಗೆ ಆ ಒಂದು ಮಸಾಲ ಫ್ಲೇವರು ಬರ್ತಾ ಇರುತ್ತೆ. ಸೊ ಅದು ಸೂಪರಾಗಿ ಮಸಾಲ ಫ್ಲೇವರ್ ಬರ್ತಾ ಇರುತ್ತೆ. ನೋಡಿ, ಈ ಪಾಂಪ್ಲೆಟ್ ಫಿಶ್ಶು ಈ ರೀತಿ ಇರೋದ್ರಿಂದ ನಮಗೆ ತವಾ ಫ್ರೈ ಮಾಡೋದಕ್ಕೆ ತುಂಬಾ ಈಸಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾವು ಈ ರೀತಿಯಾದಂಥ ಫಿಶನ್ನು ತಂದು ಮಾಡ್ತಾ ಇರೋದು. ನೋಡಿ, ಅದನ್ನೆಲ್ಲ ಚೆನ್ನಾಗಿ ಆ ಮಸಾಲೆಯಲ್ಲಿ ನೀವು ಆ ಒಂದು ಫಿಶ್ಗೆ ನೀಟಾಗಿ ಮಸಾಲೆನೆಲ್ಲ ಪೇಸ್ಟ್ ಮಾಡಬೇಕಾಗುತ್ತೆ. ಚೆನ್ನಾಗಿ ಪೇಸ್ಟ್ ಮಾಡಿದಷ್ಟು ನಿಮಗೆ ಟೇಸ್ಟು ಚೆನ್ನಾಗಿ ಬರುತ್ತೆ. ಉಪ್ಪು ಖಾರ ಎಲ್ಲ ಕರೆಕ್ಟಾಗಿ ಹಾಕಿರಬೇಕಾಗುತ್ತೆ. ಅಂದರೆ ನೋಡ್ಕೊಳ್ಳಿ, ನಿಮಗೆ ಫಿಶ್ ಎಷ್ಟು ತೊಗೊಂಡಿರ್ತೀರ ಅಷ್ಟು ನೋಡಿಕೊಂಡು ಉಪ್ಪು ಖಾರ ಹಾಕೋಬೇಕಾಗುತ್ತೆ. ಎಲ್ಲ ಒಂದೊಂದು ಅಂದರೆ ಖಾರದ ಪುಡಿ ಸ್ವಲ್ಪ ಒಂದು ಫೋರ್ ಸ್ಪೂನ್ ಹಾಕಿದ್ರೆ, ಸೊ ನಿಮಗೆ ಧನಿಯಾ ಪುಡಿ ಟೂ ಸ್ಪೂನ್ ಹಾಕಿ, ಪೆಪ್ಪರ್ ಒನ್ ಸ್ಪೂನ್ ಹಾಕಿ, ಜೀರಿಗೆ ಪುಡಿ ಒಂದು ಸ್ಪೂನ್ ಹಾಕಿ, ಹಾಗೆ ಗರಂ ಮಸಾಲ ಟೂ ಸ್ಪೂನ್ ಹಾಕಿ, ಉಪ್ಪು ಒನ್ ಆ್ಯಂಡ್ ಹಾಫ್ ಸ್ಪೂನ್ ಹಾಕಿ ಎಲ್ಲ ಕರೆಕ್ಟಾಗಿ ನಿಮಗೆ ಮೆಷರ್ಮೆಂಟ್ ಬರುತ್ತೆ. ಹಾಗೆ ನಿಂಬೆಹಣ್ಣು ನಿಂಬೆಹಣ್ಣು ರಸ ಆಗಿರ್ಬೋದು, ಆಯಿಲ್ ಆಗಿರ್ಬೋದು, ಆಯಿಲ್ ಫೈವ್ ಸ್ಪೂನ್ ಹಾಕಿ. ಸೊ ಆಯಿಲ್ ಏನಕ್ಕೆ ಹಾಕೋದು ಅಂತಂದರೆ, ಈ ಮಸಾಲ ಇರುತ್ತೆ ನೋಡಿ, ಈ ಮಸಾಲ ನಾವು ಹೆಂಚ್ ಮೇಲೆ ಹಾಕಿದಾಗ ಬಿಟ್ಕೊಂಡು ಬಿಡುತ್ತೆ, ಓಕೆನಾ? ಅದು ಬಿಟ್ಕೊಬಾರ್ದು, ಎಲ್ಲ ಅದ್ರ ಮೇಲೇ ಇರಬೇಕು, ಅಂದರೆ ಫಿಶಲ್ಲೇ ಇರಬೇಕು ಆ ಮಸಾಲ ಎಲ್ಲ. ಅದಕ್ಕೋಸ್ಕರ ಆಯಿಲ್ ಹಾಕೋದ್ರಿಂದ ಅದು ಅಬ್ಸರ್ವ್ ಮಾಡುತ್ತೆ, ಫಿಶನ್ನು ಅಬ್ಸರ್ವ್ ಮಾಡಿ ಮಸಾಲ ಎಲ್ಲ ಅದ್ರ ಮೇಲೇ ಇರುತ್ತೆ. ಸೊ ಹೆಂಚ್ ಮೇಲೆ ಹಾಕಿದ ತಕ್ಷಣ ಬಿಟ್ಕೊಳ್ಳೋದಿಲ್ಲ, ಅದಕ್ಕೋಸ್ಕರ ಆಯಿಲನ್ನು ಹಾಕ್ತಾ ಇರೋದು. ಸೊ ನೋಡಿ, ಟೆನ್ ಮಿನಿಟ್ಸ್ ಅದನ್ನು ನಾವು ಮ್ಯಾರಿನೇಟ್ ಮಾಡಿ ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸು ಬಿಟ್ಬಿಡಿ. ಇನ್ನು ನೀವು ಜಾಸ್ತಿ ಹೊತ್ತು ಬಿಡ್ತೀರಾ ಅಂತಂದರೆ ಗುಡ್, ಓಕೆ. ಬೇಗ ಮಾಡಬೇಕು ಅನ್ನೋರು ten minutes fifteen minutes maximum ಬಿಡಬೇಕಾಗುತ್ತೆ. ಸೊ ಅಲ್ಲಿವರೆಗೂ ಅದು ಚೆನ್ನಾಗಿ ನೆನಿಬೇಕಾಗುತ್ತೆ. ನೆನೆಯವರೆಗೂ ನೀವೇನು ಮಾಡಬೇಕು ಅಂದರೆ ಅದಕ್ಕೆ ಖಾರ ಬೇಕೇ ಬೇಕಂತಂದರೆ ಪುದೀನ ಚಟ್ನಿ ಮಾಡ್ಕೋತಿದ್ದೀನಿ. ಪುದೀನ ಚಟ್ನಿಗೆ ಏನೇನು ಇಂಗ್ರೀಡಿಯೆಂಟ್ಸ್ ಹಾಕಿದ್ದೀನಿ ಅಂತ ತೋರಿಸಿಲ್ಲ, ಹಾಗೆ ಬಾಯಿ ಮಾತಲ್ಲೇ ಹೇಳ್ತೀನಿ. ಸೊ ಪುದೀನ ಚಟ್ನಿಗೆ ನಾನು ಪುದೀನ, ಕೊತ್ತಂಬರಿ, ಶುಂಠಿ, ಬೆಳ್ಳುಳ್ಳಿ, ಹಾಗೆ ಮೆಣಸಿನ್ಕಾಯಿ ನಾಲ್ಕರಿಂದ ಐದು ಮೆಣಸಿನ್ಕಾಯಿ, ಒಂದೆರಡು ಮೂರು ಶುಂಠಿ ಪೀಸು, ಒಂದೆರಡು ಮೂರು ಬೆಳ್ಳುಳ್ಳಿ, ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು, ಜೀರಿಗೆ ಆ್ಯಂಡ್ ಮೆಣಸು, ಇದಿಷ್ಟನ್ನು ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಇದು ಪುದೀನ ಚಟ್ನಿ ರೆಡಿ ಆಯಿತು. ಅದಾದಮೇಲೆ ಒಂದು ಬೌಲ್ಗೆ ಸರ್ವ್ ಮಾಡಿ ಸ್ವಲ್ಪ ಎರಡು ಸ್ಪೂನಷ್ಟು ಇದನ್ನು ಏನು ಮೊಸರನ್ನ ಆ್ಯಡ್ ಮಾಡ್ಕೊಳ್ಳಿ, ಸೂಪರಾಗಿರುತ್ತೆ. ಸೊ ಇದು ಚಟ್ನಿ ಮಾಡ್ಕೊಂಡಿದ್ದಾದಮೇಲೆ ಒಂದು ಸ್ಟವ್ ಅಂಟಿಸಿ ನಾನು ಹೆಂಚನ್ನು ಇಡ್ತಾಯಿದ್ದೀನಿ. ಹೆಂಚನ್ನು ಇಟ್ಟು ಎರಡು ಮೂರು ಸ್ಪೂನ್ ಆಯಿಲ್ ಹಾಕಿ ಆ ಹೆಂಚ್ ಮೇಲೆ ಫಿಶನ್ನು ನೋಡಿ ಈ ರೀತಿಯಾಗಿ ನೀವು ಫಿಶನ್ನು ಹಾಕೋಬೇಕಾಗುತ್ತೆ. ಸೊ ನಂತರ ಫಿಶ್ ಎಲ್ಲ ಹಾಕೊಂಡ್ಮೇಲೆ ಮತ್ತೆ ಅದ್ರ ಸುತ್ತಲ ನೀವು ಆಯಿಲನ್ನು ಹಾಕಬೇಕಾಗುತ್ತೆ. ಆಯಿಲ್ ಹಾಕಿದಾಗ ಅದು ಆಯಿಲಲ್ಲೇ ಬೇಯಬೇಕಾಗುತ್ತೆ ಚೆನ್ನಾಗಿ. ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಬೇಯಿಸಿ, ಹೈ ಫ್ಲೇಮಲ್ಲಿ ಇಟ್ಟರೆ ಎಲ್ಲ ಸೀದೋಗ್ಬಿಡುತ್ತೆ. ಸೊ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ನೀವು ಬೇಯಿಸಿದಾಗ ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಒಬ್ಬೊಬ್ಬರು ಎಣ್ಣೆಲೂ ತೇಲಾಕ್ತಾರೆ. ಇದು ತವಾ ಫ್ರೈಯು ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಸೊ ಅದು ಅದಕ್ಕೆ ಆದಂಥ ಟೈಮ್ ಬೇಕಾಗುತ್ತೆ. ಸೊ ಟೈಮ್ ಲಿಮಿಟಲ್ಲಿ ಅದನ್ನು ಬೇಯಿಸ್ಬೇಕಾಗುತ್ತೆ. ನೋಡಿ, ಅದು ಬೆನ್ ಬೇಯ್ತಾ ಇದೆ. ಸೊ ಅದನ್ನು ನೀವು ಒಂದು ಸೈಡು ಬೆಂದಿದೆ, ಇನ್ನೊಂದು ಸೈಡು ಮತ್ತೆ ತಿರುವಾಕಿ. ಸೊ ಅದು ಬೇಯೋಕ್ಕೆ ಬಿಡಬೇಕಾಗುತ್ತೆ. ಸೊ ನೀವು ಬೇಯೋಕ್ಕೆ ಬಿಡಿ, ಚೆನ್ನಾಗಿ ಆಯಿಲ್ ಹಾಕ್ಕೋಬೇಕು ಸ್ವಲ್ಪ, ಅದಿಲ್ಲ ಅಂತಂದರೆ ಸೀದೋಗ್ಬಿಡುತ್ತೆ, ಇಲ್ಲ ಹೆಂಚ್ಗೆ ಕಚ್ಕೊಂಡ್ಬಿಡುತ್ತೆ. ಸೊ ನೋಡಿ, ನೀಟಾಗಿ ಬೇಯ್ತಾ ಇದೆ, ಚೆನ್ನಾಗಿ ನೋಡ್ತಾ ಇರ್ಬೋದು ನೀವು ಯಾವ ಥರ ಇದೆ ಅಂತೇಳಿ. ನನಗಂತೂ ಮಾಡ್ತಿರ್ಬೇಕಾದ್ರೆ ತಿನ್ನಬೇಕು ಅನಿಸುತ್ತೆ, ನಿಮಗೂ ಅಷ್ಟೇ ಮಾಡ್ತಿರ್ಬೇಕಾದ್ರೆ ತಿನ್ನಬೇಕು ಅನಿಸುತ್ತೆ. ಸೊ ಆ ರೀತಿಯಾಗಿ ಈ ಫಿಶ್ ಅನ್ನೋದು ಅಟ್ರ್ಯಾಕ್ಟ್ ಮಾಡುತ್ತೆ ನಮ್ಮನ್ನೆಲ್ಲ. ತುಂಬಾ ಟೇಸ್ಟಿಯಾಗಿರುತ್ತೆ ಫ್ರೆಂಡ್ಸ್ ಫಿಶ್ ತವಾ ಫ್ರೈ. ನೀವು ಕೂಡ ಟ್ರೈ ಮಾಡಿ, ಹೆಂಚ್ ಮೇಲೆ ಹಾಕೊಂಡು ತಿನ್ನೋದಷ್ಟೇ, ಮಸಾಲೆ ಎಲ್ಲ ಹಾಕಿ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ನಾವು ಕೂಡ ಅಲ್ಲೇ ಮಾಡ್ಕೊತ ಮಾಡ್ಕೊತ ನಾವು ನಮ್ಮ ಹಸ್ಬೆಂಡು ಇಬ್ಬರು ಟೇಸ್ಟ್ ಮಾಡ್ತಿರ್ತೀವಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಮನೆಯವ್ರಿಗೆಲ್ಲ ಹಾಕ್ಕೊಡೋದ್ರಿಂದ, ನಾವು ತಿನ್ನೋದ್ರಿಂದ ಫಿಶ್ ತವಾ ಫ್ರೈ ತುಂಬಾ ರುಚಿಯಾಗಿ ಬರುತ್ತೆ. ನೀವು ಕೂಡ ಟ್ರೈ ಮಾಡಿ, ಹೇಗಿತ್ತು ಟೇಸ್ಟ್ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಫಿಶ್ ತವಾ ಫ್ರೈ ಮಾಡೋದು ಹೀಗೆ ಫ್ರೆಂಡ್ಸ್. ಸೊ ನೋಡಿ ಕಲ್ತ್ಕೊಳ್ಳಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.